karnataka ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು ನಿನ್ನೆ, ಅಂದರೆ ಈ ಬಾರಿಯ ಮುಂಗಾರು ಅಧಿವೇಶನದ ಕೊನೆಯ ದಿನ ಬೆಂಗಳೂರಿನ ವಿಧಾನಸೌಧದಲ್ಲಿ ಕರಾವಳಿ ಜಿಲ್ಲೆಗಳಿಗೆ ಸಂಬಂಧಪಟ್ಟು ಒಂದು ವಿಶೇಷ ಸಭೆಯನ್ನ ನಡೆಸಿದ್ದಾರೆ, ಅವರೇ ಹೇಳ್ಕೊಂಡಿದ್ದಾರೆ. ಸಭೆಯಲ್ಲಿ ಬಹಳ ಪ್ರಧಾನವಾಗಿ ಇಲ್ಲೇ ಈ ಭಾಗದವರೇ ಆಗಿರುವಂತಹ ಸ್ಪೀಕರ್ ಅವರು ಮತ್ತು 3 ಜಿಲ್ಲೆಗಳ ಉಸ್ತುವಾರಿ ಸಚಿವರುಗಳು ಮತ್ತು ಮುಖ್ಯ ಅಧಿಕಾರಿಗಳು, ಪ್ರವಾಸೋದ್ಯಮ ಸಚಿವರು ಇವರನ್ನೆಲ್ಲರೂ ಕೂಡ ಮೀಟಿಂಗ್ ಅಲ್ಲಿ ಸಭೆಯಲ್ಲಿ ಉಪಸ್ಥಿತರಿದ್ದರು. ಉಪಮುಖ್ಯಮಂತ್ರಿಗಳು ಹೇಳಿದ ರೀತಿಯಲ್ಲಿ ಕರಾವಳಿಗೆ ಜಿಲ್ಲೆಗಳ ಪ್ರವಾಸೋದ್ಯಮ ಹಾಗೂ ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ಒಂದು ಹೊಸ ನೀತಿಯನ್ನ ರೂಪಿಸುವಂತ ಉದ್ದೇಶ ಈ ಮೀಟಿಂಗಿನದ್ದು ಅಂತ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಮತ್ತು ಇದರ ಮುಂದುವರಿದ ಭಾಗವಾಗಿ ಮಂಗಳೂರಿನಲ್ಲಿ ಸಭೆಯನ್ನ ನಡೆಸ್ತೀವಿ, ಮುಂದಿನ ಸಭೆಯನ್ನ ಮಂಗಳೂರಿನಲ್ಲಿ ನಡೆಸ್ತೀವಿ, ಅದನ್ನ ಬೇರೆ ಬೇರೆಯವರನ್ನೆಲ್ಲ ಅದಕ್ಕೆ ನಾವು ಆಹ್ವಾನಿಸ್ತೀವಿ. ಆ ಸಭೆಯಲ್ಲಿ ಯಾರ್ಯಾರನ್ನೆಲ್ಲ ಕರಿಬೇಕು ಅನ್ನುವಂಥದ್ದನ್ನ ನಾವು ನೋಟ್ ಮಾಡ್ಕೊಂಡಿದೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅವರನ್ನ ಕರೆದು ಮಂಗಳೂರಿನಲ್ಲಿ ಸಭೆ ನಡೆಸ್ತೀವಿ ಅನ್ನುವಂಥದ್ದು ಕೂಡ ಇವತ್ತು ಮಾಧ್ಯಮಗಳಲ್ಲಿ ಅವರ ಹೇಳಿಕೆ ವರದಿಯಾಗಿದೆ. ಒಂದು ಸಂತೋಷದ ಸಂಗತಿ, ಯಾಕೆಂದ್ರೆ ಕರಾವಳಿ ಭಾಗ ಅಭಿವೃದ್ಧಿ ಆಗ್ಬೇಕು, ಅದರಲ್ಲಿಯೂ ಕೂಡ ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳು ವಿಪುಲವಾದಂತಹ ಅವಕಾಶಗಳಿದ್ರೂ ಕೂಡ ಇವತ್ತು ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದಿದೆ ಅಥವಾ ಸರಿಯಾದಂತಹ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂತಹದ್ದು ಬಹಳ ದೊಡ್ಡ ಒಂದು ಕೂಗು, ಒಂದು ಆಕ್ಷೇಪ ಅಥವಾ ಒಂದು ನೋವಾಗಿ ಇಲ್ಲಿ ಕಾಡ್ತಾ ಇದೆ. ಪ್ರವಾಸೋದ್ಯಮ ಕ್ಷೇತ್ರವನ್ನು ಬೆಳೆಸುವಂತಹ ಅವಕಾಶಗಳಿದ್ರೂ ಕೂಡ ಆ ಕುರಿತು ಗಮನ ಹರಿಸಲಿಲ್ಲ ಮತ್ತು ವ್ಯವಸ್ಥಿತವಾದಂತಹ ಒಂದು ಪ್ರವಾಸೋದ್ಯಮ ಅಭಿವೃದ್ಧಿ ಅಥವಾ ಪ್ರವಾಸೋದ್ಯಮ ನೀತಿಯನ್ನು ಇಲ್ಲಿ ತಂದಿಲ್ಲ ಅನ್ನುವಂತಹದ್ದು ಒಂದು. ಮತ್ತು ಅದರ ಜೊತೆಯಲ್ಲಿ ಇಲ್ಲಿಯೇ ಇರುವಂತಹ ಬೇರೆ ಬೇರೆ ರೀತಿಯಾದಂತಹ ಅವಕಾಶಗಳನ್ನ ಬಳಸಿಕೊಂಡು ಇಲ್ಲಿ ಅಭಿವೃದ್ಧಿಯ ಒಂದು ಹೊಸ ಅಧ್ಯಾಯನ ಬರೆಯುವಂತಹ ಪ್ರಯತ್ನ ಅವಕಾಶಗಳಿದ್ರೂ ಕೂಡ ಅದು ಮಾಡಿಲ್ಲ ಅನ್ನುವಂತಹದ್ದಿತ್ತು. ಆ ನಿಟ್ಟಿನಲ್ಲಿ ಬಹಳಷ್ಟು ಬೇಡಿಕೆಗಳನ್ನ, ಹೋರಾಟಗಳನ್ನ, ಧ್ವನಿಗಳನ್ನ ನಾವು ಎತ್ತಾ ಬಂದಿದ್ದೀವಿ. ಆದ್ರೆ ಇಲ್ಲಿಯವರೆಗೆ ಅದಕ್ಕೆ ಮನ್ನಣೆ ಸಿಕ್ಕಿರ್ಲಿಲ್ಲ. ಆದ್ರೆ ಈಗ ನಮ್ಮ ಉಪಮುಖ್ಯಮಂತ್ರಿ DK Shivakumar ಅವರು ಪದೇ ಪದೇ ಕರಾವಳಿ ಜಿಲ್ಲೆಗಳ ಮಂಗಳೂರಿನ ಅಭಿವೃದ್ಧಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಇದು ನಡೆದಿದೆ. ಆದ್ರೆ ನಮ್ಗೆ ಈ ಸಂದರ್ಭದಲ್ಲಿ ಕೆಲವು ನಮ್ಮ ಸಲಹೆಗಳಿದೆ ಮತ್ತು ನಮ್ಮಲ್ಲಿ ಕೆಲವು ಅನುಮಾನಗಳು ಕೂಡ ಇದೆ. ಅಭಿವೃದ್ಧಿ ಅನ್ನುವಂಥದ್ದು ಯಾವ ರೀತಿ ಅನ್ನುವಂಥದ್ದು ಈಗಿನ ರಾಜಕಾರಣಿಗಳ ಮತ್ತು ಈಗಿನ ಕಾಂಗ್ರೆಸ್ ಸರ್ಕಾರದ ಮತ್ತು ಬೆಂಗಳೂರಿನಲ್ಲಿ DK Shivakumar ಉಸ್ತುವಾರಿ ಸಚಿವರಾಗಿರುವಂತಹ ಬೆಂಗಳೂರಿನಲ್ಲೇ ನಡೆಯುತ್ತಿರುವಂತಹ ಅಭಿವೃದ್ಧಿಗಳನ್ನೆಲ್ಲ ಕಾಣುವಾಗ ಕೆಲವು ವಿಚಾರಗಳಲ್ಲಿ ನಮ್ಗೆ ಆತಂಕ ಸಹಜವಾಗಿ ಇದೆ. ಯಾಕೆಂದ್ರೆ ಒಂದು ಕಾಲದಲ್ಲಿ ಇಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಮಂಗಳೂರು ತೈಲಾಗಾರ ಅಂದ್ರೆ MRPL, SEZ, ಇನ್ನೊಂದು ಮತ್ತೊಂದು ಅಂತೆಲ್ಲ ತಂದ್ರು. ಆದ್ರೆ ಅದು ಯಾವುದು ಕೂಡ ಉದ್ಯೋಗವನ್ನು ಸೃಷ್ಟಿ ಮಾಡ್ಲಿಲ್ಲ, ಒಂದು ಉತ್ತಮವಾದಂತ ಅಭಿವೃದ್ಧಿಯನ್ನು ಕೂಡ ಉಂಟು ಮಾಡ್ಲಿಲ್ಲ. ಅದರ ಬದಲಿಗೆ ನಮ್ಮ ಇಲ್ಲಿಯ ಪರಿಸರವನ್ನ, ನದಿಗಳನ್ನ, ನೆಲವನ್ನ ಪೂರ್ತಿ ಮಾಲಿನ್ಯಗೊಳಿಸಿರುವಂತಹದ್ದು ಒಂದು, ಮತ್ತು ಉದ್ಯೋಗ ಸೃಷ್ಟಿ ಮಾಡದೆ ಈ ಭಾಗವನ್ನ ಒಂದು ವಲಸೆ ಕಾರ್ಮಿಕರ ಕುಂಪೆಯಾಗಿ ಪರಿವರ್ತನೆ ಮಾಡಿರುವಂತಹದ್ದು, ಇರುವ ಉದ್ಯೋಗದಲ್ಲಿ ಸ್ಥಳೀಯರಿಗೆ ಅವಕಾಶ ಕೊಡದೇ ಇರುವಂತಹದ್ದು ಇದೆ. ಅದರಿಂದ ರಾಜಕಾರಣಿಗಳ ಅಥವಾ ಸರ್ಕಾರಗಳ ಅಥವಾ ವ್ಯವಸ್ಥೆಯ ಈ ರೀತಿ ಅಭಿವೃದ್ಧಿಯ ಕಣ್ಣೋಟಗಳು ಅಂದಾಗ ಸಹಜವಾಗಿ ಆ ಜನರಲ್ಲಿ ಅನುಮಾನಗಳು, ಆತಂಕಗಳು ಕಂಡು ಬರ್ತದೆ. ಆ ನಿಟ್ಟಿನಲ್ಲಿ ನಾವು ಸರ್ಕಾರ ಮತ್ತು ಉಸ್ತುವಾರಿ ನಮ್ಮ ಉಪಮುಖ್ಯಮಂತ್ರಿಯಲ್ಲಿ ಹೇಳಲಿಕ್ಕೆ ಬಯಸುವುದೇನು ಅಂತ ಕೇಳಿದ್ರೆ, ನೀವು ಈಗಾಗಲೇ ಒಂದು ಸಭೆ ನಡೆಸಿದ್ರಿ ಮತ್ತು ಮಂಗಳೂರಿನಲ್ಲಿ ಮುಂದಿನ ಸಭೆಯನ್ನ ಮಾಡ್ತೀವಿ ಅನ್ನುವಂತ ಮಾತನ್ನು ಹೇಳಿದಿರಿ. ಮುಂದಿನ ಸಭೆ ಅಂದ್ರೆ ಅದು ಯಾರ ಜೊತೆ ಅನ್ನುವಂಥದ್ದು ನಮಗೆ ಸ್ಪಷ್ಟೀಕರಣ ಬೇಕು. ಯಾಕಂದ್ರೆ ನೀವು ಮತ್ತೆ ಹೂಡಿಕೆದಾರರು ಅಂತ ಹೇಳ್ಕೊಂಡು ರಿಯಲ್ ಎಸ್ಟೇಟ್ನವರು ಮತ್ತು ಗೋವಾದ ಮಾದರಿಯಲ್ಲಿ ಕ್ಯಾಸಿನೋಗಳು, ಇನ್ನೊಂದು ಮತ್ತೊಂದು ಪಬ್ಗಳನ್ನ ತರುವಂತವರು, ಅಥವಾ ಇನ್ನು ಯಾವುದೇ ರೀತಿಯಲ್ಲಿ ಜನರಿಗೆ ಅನುಕೂಲ ಆಗದ, ಉದ್ಯೋಗ ಸೃಷ್ಟಿಯನ್ನ ಮಾಡದ, ಪರಿಸರಕ್ಕೆ ಪೂರಕ ಅಲ್ಲದಂತಹ ಕೈಗಾರಿಕೆಗಳು ಮತ್ತೊಂದ ತಂದು ಹಾಕುವಂತಹದ್ದು ಮತ್ತು ಇಲ್ಲಿನ ಪಶ್ಚಿಮ ಘಟ್ಟಕ್ಕೆ ಅಪಾಯ ಉಂಟು ಮಾಡುವಂತಹ ಹೂಡಿಕೆಗಳು ಅದು ಆಗಬಾರ್ದು. ಅದರಿಂದಾಗಿ ಈ ಮಾತುಕತೆಗಳು ಆಗುವಾಗ ಈ ರೀತಿಯಾದಂತಹ ಬಂಡವಾಳಶಾಹಿಗಳನ್ನ ಅಥವಾ ಕಾರ್ಪೊರೇಟ್ ಕಂಪನಿಗಳ ಪ್ರತಿನಿಧಿಗಳ ಜೊತೆ ಅಥವಾ ಅವರ ಪರವಾಗಿ DPR ಗಳನ್ನ ಸಿದ್ಧಪಡಿಸುವವರ ಸಭೆಗಳಾಗಬಾರ್ದು. ಅದರ ಬದಲಿಗೆ ಇಲ್ಲಿಯ ಯುವಜನರ ಜೊತೆ ನೀವು ಮಾತಾಡಬೇಕು, ಇಲ್ಲಿಯ ವಿದ್ಯಾರ್ಥಿಗಳ ಜೊತೆ ಮಾತಾಡಬೇಕು. ಇಲ್ಲಿ ಈಗ ಹೊಸ ಹೊಸ ಮಾದರಿಯ ಆಧುನಿಕ ಶಿಕ್ಷಣಗಳನ್ನ, ದುಬಾರಿಯಾಗಿರುವಂತಹ ಆಧುನಿಕ ಶಿಕ್ಷಣಗಳನ್ನ ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಜನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಪಡ್ಕೊಂಡು ಆ ದುಬಾರಿ ಶಿಕ್ಷಣ ಪಡ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ. ಅವರ ಕನಸುಗಳೇನಿದೆ, ಅವರ ಆಶಯಗಳೇನಿದೆ, ಅವರ ಮುಂದಿನ ಶಿಕ್ಷಣ ಪಡೆದು ಹೊರಬರುವಾಗ ಅವರಿಗೆ ಸಿಗ್ಬೇಕಾದಂತ ಉದ್ಯೋಗಗಳು ಯಾವ ರೀತಿಯದ್ದು, ಅದನ್ನ ಈ ಕರಾವಳಿಯಲ್ಲಿ, ಮಂಗಳೂರಿನಲ್ಲಿ, ಉಡುಪಿಯಲ್ಲಿ, ಕಾರವಾರದಲ್ಲಿ ಯಾವ ರೀತಿ ಸ್ಥಾಪನೆ ಮಾಡಬಹುದು ಅನ್ನುವಂತಹದ್ದು ಬಹಳ ಪ್ರಧಾನವಾದದ್ದು. ಇಲ್ಲಿಯ ಶಿಕ್ಷಣ ವ್ಯವಸ್ಥೆಗೆ, ಇಲ್ಲಿಯ ಯುವಜನರ ಕೌಶಲ್ಯಕ್ಕೆ ಪೂರಕವಾದಂತಹ ಅಭಿವೃದ್ಧಿಯನ್ನು ಹೊರತುಪಡಿಸಿ ಅದಕ್ಕೆ ಸಂಬಂಧವೇ ಇಲ್ಲದ ಅಭಿವೃದ್ಧಿಯನ್ನ ಮಾಡಿದ್ರೆ ಅದು ಸರಿಯಾಗಿ ಉದ್ಯೋಗವನ್ನ ಸೃಷ್ಟಿ ಮಾಡದೆ, ಸೃಷ್ಟಿಯಾದಂತಹ ಉದ್ಯೋಗಗಳಲ್ಲಿ ಸ್ಥಳೀಯರಿಗೆ ಅವಕಾಶಗಳನ್ನು ಕೊಡದೆ, ಸ್ಥಳೀಯರಿಗೆ ಸಿಕ್ಕಿದ ಅವಕಾಶದಲ್ಲಿಯೂ ಕೂಡ ಯಾವುದೇ ರೀತಿಯ ಭದ್ರತೆ ಇಲ್ಲದ ಹೈರ್ ಅಂಡ್ ಫೈರ್ ಅನ್ನೋ ರೀತಿಯಲ್ಲಿ ಅವರನ್ನು ದುಡಿಸಿ ಅರೆಸಂಬಳ ಕೊಟ್ಟು ಅವರನ್ನ ಬೀದಿಗೆ ತಳ್ಳೋದಂತಾದ್ರೆ ಅದು ಖಂಡಿತವಾಗಿ ಅಭಿವೃದ್ಧಿ ಆಗೋದಿಲ್ಲ, ಅದು ಬಂಡವಾಳಶಾಹಿಗಳ ಅಭಿವೃದ್ಧಿ ಆಗ್ತದೆ. ಅದರಿಂದಾಗಿ ನಮ್ಮ ಒಂದು ಬೇಡಿಕೆ ಏನಂದ್ರೆ, ನಾವು ಇಲ್ಲಿಯ ಉದ್ಯೋಗ, ಇಲ್ಲಿಯ ಅಭಿವೃದ್ಧಿ, ಇಲ್ಲಿಯ ಎಲ್ಲಾ ಜನ ಸಮುದಾಯಗಳ ಆರ್ಥಿಕ ಸಬಲೀಕರಣದ ಬಗ್ಗೆ ಕನಸನ್ನು ಇಟ್ಕೊಂಡವರು ಅಥವಾ ಬೇಡಿಕೆಗಳನ್ನ ಇಟ್ಕೊಂಡವರು ಆಗಿ ನಿಮ್ಮಲ್ಲಿ ವಿನಂತಿ ಏನಂದ್ರೆ, ನೀವು ಮುಂದಿನ ಮೀಟಿಂಗ್ಗಳಿಗೆ ಮೊದಲು ಇಲ್ಲಿಯ ಯುವ ಜನರ ಮಧ್ಯೆ, ಯುವ ಚಳುವಳಿಗಳ ಜೊತೆಯಲ್ಲಿ, ಇಲ್ಲಿಯ ವಿದ್ಯಾರ್ಥಿಗಳ ಜೊತೆ, ವಿದ್ಯಾರ್ಥಿ ಸಂಘಟನೆಗಳ ಜೊತೆ ಮತ್ತು ಬೇರೆ ಬೇರೆ ರೀತಿಯಾದಂತಹ ಸಾಮಾನ್ಯ ಜನರ ಪ್ರತಿನಿಧಿಗಳ ಜೊತೆ ಅಥವಾ ವಿಭಾಗಗಳ ಜೊತೆ ಮಾತುಕತೆಗಳನ್ನ ಮಾಡಬೇಕು. ಮತ್ತು ಈ ರೀತಿಯ ಅಭಿವೃದ್ಧಿಯನ್ನು ತರ್ತೀವಿ ಅಂತ ಅನ್ನುವಾಗ ನೀವು ಆ ವಿಭಾಗಗಳ ಜೊತೆ ಕೂಡ ಅವರನ್ನ ನೀವು ಮುಂದಿನ ಹಂತದ ಮೀಟಿಂಗ್ ನಲ್ಲಿ ಅವರ ಪ್ರತಿನಿಧಿಗಳನ್ನು ಕೂಡ ಒಳಗೊಳ್ಳಬೇಕು. ಮತ್ತು ಅದು ಕೇವಲ ಸಿಂಬೋಲಿಕ್ ಆಗಿಯೋ ನಾಟಕೀಯವಾಗಿ ಇರಬಾರ್ದು, ಅದು ಪ್ರಾಮಾಣಿಕವಾಗಿ ಇರಬೇಕು ಅನ್ನುವಂಥದ್ದು ಕೂಡ ನಮ್ಮ ಒಂದು ಬೇಡಿಕೆ ಇದೆ. ಇನ್ನು ಮತ್ತು ಬಹಳ ಪ್ರಧಾನವಾಗಿ ಇಲ್ಲಿ ಅಭಿವೃದ್ಧಿ ಅಂದ್ರೆ ಮಂಗಳೂರನ್ನು ಇನ್ನೊಂದು ಗೋವಾ ಮಾಡುವಂತಹದ್ದಲ್ಲ. ಮಂಗಳೂರು 7 ಗಂಟೆಗೆ ಬಂದಾಗ್ತದೆ, ಗೋವಾ ಮಾದರಿ ಇರಬೇಕು ಅಂತ ಹಾಗೆಲ್ಲ. ಕೇರಳ ಕೂಡ ಅಭಿವೃದ್ಧಿಯನ್ನ ಸಾಧಿಸಿದೆ, ಗೋವಾ ಕೂಡ ಒಂದೊಂದು ಅಭಿವೃದ್ಧಿಯನ್ನ ಸಾಧಿಸಿದೆ, ಅದರದಾದಂತಹ ಮಾದರಿಗಳಿದೆ. ಮಂಗಳೂರಿಗೆ ಇಲ್ಲಿಯದ್ದಾದಂತಹ ಮಾದರಿಯನ್ನ ನೀವು ಇಟ್ಕೊಳ್ಬೇಕು. ಪ್ರವಾಸೋದ್ಯಮವನ್ನು ತರುವಾಗಲೂ ಕೂಡ ಇಲ್ಲಿ ಕಾರ್ಪೊರೇಟ್ ಬಂಡವಾಳ ಹೂಡಿಕೆ ಆಗುವಂತದ್ದು ಪ್ರವಾಸೋದ್ಯಮದ ಅಭಿವೃದ್ಧಿ ಆಗೋದಿಲ್ಲ. ಸ್ಥಳೀಯ ಯುವಜನರಿಗೆ ಪ್ರವಾಸೋದ್ಯಮದಲ್ಲಿ ಪಾಲು ಬೇಕು. ಸಣ್ಣ ಸಣ್ಣ ರೀತಿಯಲ್ಲಿ ಹೂಡಿಕೆಯನ್ನ ಮಾಡಿ ಪ್ರವಾಸಿಗರನ್ನ ಸೆಳೆಯುವ ರೀತಿಯಲ್ಲಿ ಆ ಪ್ರವಾಸೋದ್ಯಮ ನೀತಿ ಇರಬೇಕು. ಇವತ್ತಿನ ನಿರುದ್ಯೋಗಿ ಯುವಜನರು ಅಥವಾ ಅಗಾಧ ಸಾಮರ್ಥ್ಯವುಳ್ಳ ಕನಸು ಕಣ್ಣಿನ ಯುವಜನರಿಗೆ ಆ ಪ್ರವಾಸೋದ್ಯಮದಲ್ಲಿ, ಆ ಉದ್ಯಮದಲ್ಲಿ ಪಾಲು ಸಿಗುವ ರೀತಿಯಾದಂತಹ ಯೋಜನೆಗಳು, ಯೋಚನೆಗಳು ಬೇಕು ಹೊರತು ಸಾವಿರಾರು ಕೋಟಿ, ನೂರಾರು ಕೋಟಿ, ಹತ್ತಾರು ಕೋಟಿ ಹೂಡಿಕೆ ಮಾಡಬಲ್ಲಂತ ಸಮರ್ಥರನ್ನೇ ಮತ್ತಷ್ಟು ಬಲಿಷ್ಠಗೊಳಿಸುವ ರೀತಿಯಲ್ಲಿ ಪ್ರವಾಸೋದ್ಯಮದ ಅಭಿವೃದ್ಧಿನೂ ಇರಬಾರ್ದು. ಮತ್ತೆ ಇಲ್ಲಿ ಬಹಳ ಪ್ರಧಾನವಾಗಿ ಮೀನುಗಾರಿಕೆ ಇದೆ, ಬಹಳ ಪ್ರಧಾನವಾಗಿ ಇಲ್ಲಿ ಅಡಿಕೆ ಕೃಷಿ ಇದೆ, ಕೊಕ್ಕೋ ಕೃಷಿ ಇದೆ, ತೆಂಗು ಇದೆ, ಇಂಥದ್ದೆಲ್ಲ ಏನಿದೆ, ರಬ್ಬರ್ ಕೃಷಿ ಇದೆ, ಇದೆಲ್ಲ ಇದೆ. ಇವುಗಳನ್ನು ಇಟ್ಕೊಂಡು ಇವಾಗ ಏನಾಗುತ್ತೆ ಅಂದ್ರೆ ಹೊರ ರಾಜ್ಯಗಳಿಗೆ, ಗುಜರಾತ್ಗೆ ತಗೊಂಡು ಹೋಗ್ತಾರೆ, ಬೇರೆ ಬೇರೆ ಉತ್ತರ ಭಾರತದ ರಾಜ್ಯಗಳಿಗೆ ಅವುಗಳನ್ನೆಲ್ಲ ತಗೊಂಡು ಹೋಗಿ ಅಲ್ಲಿ ಉದ್ಯಮಗಳನ್ನ ನಡೆಸ್ತಾರೆ. ಅದರ ಬದಲು ಈ ಕೃಷಿ ಮತ್ತು ಉದ್ಯಮ ಎರಡೂ ಕೂಡ ಬೆಳೀಲಿಕ್ಕೆ ಮತ್ತು ಉದ್ಯೋಗಗಳು ಸೃಷ್ಟಿಯಾಗ್ಲಿಕ್ಕೆ ಈ ಅಡಿಕೆ, ತೆಂಗು, ರಬ್ಬರು, ಕೊಕ್ಕೋ, ಮೀನುಗಾರಿಕೆ ಇವುಗಳನ್ನು ಇಟ್ಕೊಂಡು ಇಲ್ಲೇ ಉದ್ಯಮಗಳನ್ನ ಸ್ಥಾಪಿಸುವ ರೀತಿಯಲ್ಲಿ ನೀವು ಯೋಜನೆ ಯೋಚನೆಯನ್ನ ಮಾಡಬೇಕು ಅನ್ನುವಂಥದ್ದು ಕೂಡ ನಮ್ಮ ಬೇಡಿಕೆ ಇದೆ. ಆವಾಗ ಇಲ್ಲಿಯ ಕೃಷಿ ಮತ್ತು ಮೀನುಗಾರಿಕೆಗೂ ಬೆಂಬಲ ಸಿಗ್ತದೆ ಮತ್ತು ಆ ಉದ್ಯಮಗಳಲ್ಲಿ ಹೊಸ ಸಾಧ್ಯತೆಗಳು ಕಾಣಿಸ್ಕೊಳ್ತದೆ ಮತ್ತು ಇಲ್ಲಿಯ ಯುವಜನರು ಆ ಉದ್ಯಮಗಳಲ್ಲಿ ಅವರದೇ ಬದುಕಿನ ಭಾಗ ಆಗಿರೋದ್ರಿಂದ ತೊಡಗಿಸ್ಕೊಳ್ಳಿಕ್ಕೆ ಹೆಚ್ಚು ಅವಕಾಶಗಳಾಗ್ತದೆ ಮತ್ತು ಅದು ಸಣ್ಣ ಸಣ್ಣ ಕಿರು ಉದ್ಯಮಗಳ ಸಮೂಹವಾಗಿ ಬೆಳೆಯುವ ರೀತಿಯಲ್ಲಿ ಕೂಡ ಆ ಅಭಿವೃದ್ಧಿಗಳು ಇರಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ. ಆದ್ರೆ ನಿಮ್ಮ ಈ ಒಟ್ಟಾರೆ ನಿಮ್ಮ ಈಗಿನ ರಾಜ್ಯ ಸರ್ಕಾರದಲ್ಲಿ ಅದು ಕೂಡ ಉಪಮುಖ್ಯಮಂತ್ರಿಯಾಗಿ ನೀವು ಬೆಂಗಳೂರಿನಲ್ಲಿ ಮಾಡ್ತಾ ಇರುವ, ಅಲ್ಲಿ ಉಸ್ತುವಾರಿ ಸಚಿವರಾಗಿ ನಿಮ್ಮ ಕಣ್ಣೋಟಗಳನ್ನು ಕಂಡಾಗ ನಮ್ಗೆ ಸಹಜವಾಗಿ ಸ್ವಲ್ಪ ಆತಂಕ ಇದೆ. ಮಂಗಳೂರು ಇನ್ನೊಂದು ಬೆಂಗಳೂರು ಮಾದರಿ ಅಭಿವೃದ್ಧಿಗೆ ಒಳಗಾಗಬಾರ್ದು. ಇಲ್ಲಿಯ ಜನಸಮೂಹವನ್ನು ಅಭಿವೃದ್ಧಿ ಪಡಿಸುವ ನಿಟ್ಟಿನಲ್ಲಿ ಸ್ಥಳೀಯರಿಗೆ ಅದರಲ್ಲಿ ಅವಕಾಶಗಳು ಮತ್ತು ಪಾಲುಗಳು ಸಿಗುವ ರೀತಿಯ ಅಭಿವೃದ್ಧಿ ಆಗಬೇಕು. ಆ ಅಭಿವೃದ್ಧಿಯ ನೀತಿ ಇರಬೇಕು, ಪ್ರವಾಸೋದ್ಯಮದ ನೀತಿ ಇರಬೇಕು, ಕೈಗಾರಿಕೆಯ ನೀತಿ ಇರಬೇಕು ಅನ್ನುವಂಥದ್ದು, ಕೃಷಿಯ ನೀತಿ ಇರಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಆ ನಿಟ್ಟಿನಲ್ಲಿ ನೀವು ಆಲೋಚನೆಯನ್ನು ಮಾಡಲಿಲ್ಲ ಅಂದ್ರೆ ಇದು ಇನ್ನಷ್ಟು ಹಿಂದಕ್ಕೆ ಹೋಗ್ತದೆ. ಈಗಾಗಲೇ ಈ ರೀತಿಯ ಒಂದು ಅಸಮಾನ ಬೆಳವಣಿಗೆಯಿಂದ ಇಲ್ಲಿ ಬೇರೆ ಬೇರೆ ಮಾಫಿಯಾಗಳು ತಲೆ ಎತ್ತಿದೆ, ಮತೀಯ ಚಟುವಟಿಕೆಗಳು ಹೆಚ್ಚಾಗಿದೆ. ಆ ರೀತಿಯಾದ್ರಿಂದಾಗಿ ಇವತ್ತು ಮಂಗಳೂರು 7 ಗಂಟೆಗೆ ಡೆಡ್ಡು ಅಥವಾ 8 ಗಂಟೆಗೆ ಬಂದು 9 ಗಂಟೆ ಆಗುವಾಗ ನಿರ್ಜನ ಅನ್ನುವಂತ ಪ್ರಶ್ನೆಗಳು ಇಲ್ಲಿ ಉದ್ಭವ ಆಗಿರುವಂತಹದ್ದು. ಅದರಿಂದ ಮಂಗಳೂರನ್ನು ಹೊರತರಬೇಕು ಅಂತಾದ್ರೆ ಇನ್ನಷ್ಟು ಮಾಫಿಯಾಗಳು ಅಣಿನೆರೆಯುವ ರೀತಿಯಂತಹ ಅಭಿವೃದ್ಧಿ ಆಗಬಾರ್ದು. ಎಲ್ಲರನ್ನು ಒಳಗೊಂಡಂತಹ, ಸರ್ವರನ್ನು ಒಳಗೊಂಡಂತಹ ಅಭಿವೃದ್ಧಿ, ಇಲ್ಲಿಯ ಯುವಜನರ ಕೈಗೆ ಉದ್ಯೋಗಗಳು, ಯುವಜನರ ಕೈಗೆ ಉದ್ಯಮಗಳು ಸಿಗುವ ರೀತಿಯಾದಂತಹ ಅಭಿವೃದ್ಧಿ ಆಗಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಆಲೋಚನೆಗಳಿದೆ ಅಂತ ನಾವು ಭಾವಿಸ್ತೀವಿ ಅಥವಾ ನಿರೀಕ್ಷೆಯನ್ನ ಮಾಡ್ತೀವಿ. ಅದಕ್ಕೆ ಅಂತಹ ಒಂದು ರೀತಿಯನ್ನ ರೂಪಣೆ ಮಾಡ್ಲಿಕ್ಕೆ ಇಲ್ಲಿಯ ಜನಸಮುದಾಯಗಳ ಎಲ್ಲಾ ರೀತಿಯ ವಿಭಾಗಗಳು, ಅದು ಕೃಷಿಕರು ಇರ್ಬೋದು, ದೊಡ್ಡ ರೈತರು ಇರ್ಬೋದು, ಸಣ್ಣ ರೈತರು ಇರ್ಬೋದು, ಮತ್ತು ಬೇರೆ ಬೇರೆ ರೀತಿಯಾದಂತಹ ಶ್ರಮಿಕ ವಿಭಾಗ ಇರ್ಬೋದು, ಯುವಜನರು ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಬೇರೆ ಬೇರೆ ಸಮುದಾಯಗಳಿರ್ಬೋದು, ಅವರ ಪ್ರತಿನಿಧಿಗಳ ಜೊತೆ ಇದನ್ನೆಲ್ಲವೂ ಕೂಡ ಮಾತಾಡ್ಲಿಕ್ಕೆ ಸಾಧ್ಯ ಆಗಬೇಕು, ಚರ್ಚೆಯಲ್ಲಿ ಅವರನ್ನು ಕೂಡ ಒಳಗೊಳ್ಬೇಕು ಅನ್ನುವಂಥದ್ದು ನಮ್ಮ ಬಹಳ ಪ್ರಧಾನವಾದಂತಹ ಒಂದು ಈ ಸಂದರ್ಭದಲ್ಲಿ ನಮ್ಮ ನಿಲುವು.